ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ, ಇವತ್ತಿನ ಟಾಪಿಕ್ಕು ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ result ಫ್ರೆಂಡ್ಸ್. ಯಾಕೆಂದರೆ ನಾನು ಯೂಸ್ ಮಾಡೋದು, ಸೊ ಹಂಗಾಗಿ ನಾನು ನಿಮ್ಮ ಹತ್ರನೂ ಶೇರ್ ಮಾಡ್ಕೊತಿದ್ದೀನಿ. ವೀಕ್ಲಿ ಒನ್ ಡೇ ಯೂಸ್ ಮಾಡಿದರೆ ಈ ಥರ ಹೇರು ಸಾಫ್ಟ್ ಆಗಿರುತ್ತೆ. ಏನು ಗೊತ್ತಾ, ಬನಾನಾ, ಇದೊಂದು ಬನಾನಾನ hair pack ಹಾಕಿ ಹಾಕ್ಕೊಳ್ಳಿ ವೀಕ್ಲಿ ಒನ್ ಡೇ, ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾಫ್ಟು ರಫ್ ಇರೋದು. ನಂದು ಎಷ್ಟು ರಫ್ ಇತ್ತು ಗೊತ್ತಾ ಫ್ರೆಂಡ್ಸ್, ನೀವು ನಂಬಲ್ಲ, ತೋರಿಸ್ತೀನಿ. ಬಟ್ ನಾನು ಬಿಫೋರು ಇದಿಲ್ಲ ನೋಡಿ, ಈ ಥರ ಹಿಂಗಿದೆ. ತುಂಬ ರಫ್ ಇತ್ತು ಫ್ರೆಂಡ್ಸ್. ಇವಾಗ ಇದು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಸಾಫ್ಟ್ ಆಗಿದೆ ಹೇರ್ ನಂದು. ಇದನ್ನೇನಿಲ್ಲ ಫ್ರೆಂಡ್ಸ್, ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ಆಡಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಕಡೆಗೂ ಅಪ್ಲೈ ಮಾಡೋದು. ಹೇರ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡ್ಕೊಳೋದು ಅಷ್ಟೇ ಫ್ರೆಂಡ್ಸ್. ಈ ರಿಸಲ್ಟ್ ಹೆಂಗಿರುತ್ತೆ ಅಂದರೆ ನೀವು ನೋಡಿ, ನೀವು ನಂಬಲ್ಲ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ, ನೀವು ಹೇರ್ ವಾಶ್ ಮಾಡಿ ಹೇರ್ ಡ್ರೈ ಆಗಿರುತ್ತಲ್ಲ, ಆವಾಗಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಯಾವ ಥರ. ನನ್ನ ನೋಡಿ ಇವಾಗ ಹಿಂಗೆ ಕಾಣಿಸ್ತಿದೆ ಅಂದರೆ ತುಂಬ ಎಷ್ಟು ತುಂಬ ರಫ್ ಇತ್ತು ನಂದು ಹೇರ್. ಹತ್ರದಿಂದ ನಂದು ಅಕ್ಕ, ನನ್ನ ಜೊತೆ ಫ್ರೆಂಡ್ಸ್ ಸರ್ಕಲಲ್ಲಿ ಇರೋ ಗೊತ್ತಿರುತ್ತೆ, ನನ್ನ ಹೇರ್ ತುಂಬ ರಫ್ ಇತ್ತು. ಬಟ್ ನಾನು ಇದನ್ನೇ ಯೂಸ್ ಮಾಡೋದು ಫ್ರೆಂಡ್ಸ್. ನೀವು ನಂಬಲ್ಲ, ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಯಾವಾಗ ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಆದರೆ ಒಂದ್ಸಲ ಯೂಸ್ ಮಾಡಿದ್ರು ಗೊತ್ತಾಗುತ್ತೆ. ಬಟ್ ಆದರೆ ನೀವು ವೀಕ್ಲಿ ಒನ್ ಡೇ ಇದು ಬನಾನಾನ ಸುಲ್ಕೊಂಡು ಇದನ್ನು ಮಿಕ್ಸಿ ಜಾರಲ್ಲಿ ಆಡಿಸ್ಕೊಳ್ಳಿ. ನಿಮ್ಮ ಹೇರು ಎಷ್ಟು ಉದ್ದ ಇದೆ ಲೆಂತಿ ಮೇಲೆ ನೀವು ಒಂದು ಹಾಕೋಬೇಕು, ಎರಡು ಹಾಕೋಬೇಕು ಬನಾನ ಅಂತ ಇದು ಮಾಡಿ ಫ್ರೆಂಡ್ಸ್. ನೋಡಿ, ಇದನ್ನು ಜಾರಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಆಡಿಸ್ಕೊಬರ್ಬೇಕು. ಒಂದು ಸಾಲಲ್ಲ ಅನಿಸುತ್ತೆ, ಯಾಕೋ ಸಣ್ಣ ಬಾಳೆಹಣ್ಣು ಬಂತು. ಇನ್ನೊಂದು ದೊರಗು ಬನಾನಲ್ಲಿ ಸ್ನ್ಯಾಕ್ಸ್ ತಿಂದು ಬುಟ್ಟಿ ಇದೆಯಲ್ಲ, ಅದನ್ನ ಎತ್ಕೊಂಬ. ಯಾಕೆಂದ್ರೆ ಸಣ್ಣ ಬಾಳೆಹಣ್ಣು ಫ್ರೆಂಡ್ಸ್, ಇದು ಯಾವ ಮೂಲೆಗೂ ಸಾಲ್ತಿಲ್ಲ. ನಾನು ದೊಡ್ಡ ಬಾಳೆಹಣ್ಣಾಗಿರೋ ಒಂದು ಕರೆಕ್ಟ್ ಆಗಿರೋದು. ಸೊ ಇನ್ನೊಂದು ಬಾಳೆಹಣ್ಣು ಹಾಕೋತೀನಿ. ನೀವು ಈ ಪ್ಯಾಕ್ ಯೂಸ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಿಸ್ ಹೇಳ್ತೀನಿ, ರಿಸಲ್ಟ್ ಪಕ್ಕ ಬಂದೇ ಬರುತ್ತೆ. ನನ್ನ ಹೇರು ಇವಾಗ ಇವಾಗಲೂ ಹೊರಟಿದೆ, ಬಟ್ ಇಷ್ಟೊಂದು ಇದಿರಲಿಲ್ಲ, ತುಂಬ ಹೊರಟಿತ್ತು ಫ್ರೆಂಡ್ಸ್. ನೀನು ಯೂಸ್ ಮಾಡ್ತೀಯಾ? ನನ್ನ ಮಗಳು ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓ thank you. Okay, ಇನ್ನೊಂದು ಬಾಳೆಹಣ್ಣು ಹಾಕೋತಿದ್ದೀನಿ ಫ್ರೆಂಡ್ಸ್. ಸಣ್ಣದಿದೆಯಲ್ಲ, ಸೊ ಹಂಗಾಗಿ ಇನ್ನೊಂದು ಬಾಳೆಹಣ್ಣು ಹಾಕೋತಿದ್ದೀನಿ. ಇದನ್ನು ಮಾತ್ರ ಯೂಸ್ ಮಾಡಿದರೆ ನಿಮ್ಮ ಹೇರು ಶೈನಿನೂ ಬರುತ್ತೆ, ಪಳ ಪಳ ಅಂತ, ಆಮೇಲೆ ತುಂಬ ಸ್ಮೂತು ಬರುತ್ತೆ ಫ್ರೆಂಡ್ಸ್. ನೀವು ನಂಬಲ್ಲ. ಇವಾಗ ನೋಡಿ, ಇವಾಗ ಆಫ್ಟರ್ ಈ ಥರ ಇದೆ, ಅಲ್ಲ ಸಾರಿ ಬಿಫೋರ್ ಈ ಥರ ಇದೆ, ಆಫ್ಟರ್ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ, ಎರಡು ಬನಾನ ಹಾಕ್ಕೊಂಡಿದ್ದೀನಿ, ಕರೆಕ್ಟ್ ಆಗುತ್ತೆ. ಇದನ್ನು ಹೋಗ್ಬಿಟ್ಟು ರುಬ್ಕೊಂಡು ಬರ್ತೀನಿ ರೀ. ನೋಡಿ ಫ್ರೆಂಡ್ಸ್, ನೀರು ಹಾಕೋದೇನು ಬೇಡ, ಹಂಗೆ ರುಬ್ಬಿದ್ರೇ ಈ ಥರ ಹಿಂಗೆ ಬರುತ್ತೆ. ಇವಾಗ ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡೋಣ. ನಿಜವಾಗ್ಲೂ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕ್ಬಿಟ್ಟು ನೋಡಿ, ನಿಮ್ಮ ಹೇರ್ ಹೊರಟಿದೆ, ಸ್ವಲ್ಪ ಶೈನಿ ಇಲ್ಲ, ಸ್ವಲ್ಪ ಥಿಕ್ನೆಸ್ ಇಲ್ಲ, ಚೆನ್ನಾಗೂ ಚೆನ್ನಾಗೂ ಗ್ರೋತು ಆಗುತ್ತೆ. ಬಟ್ ನಾನು ಇವಾಗೆಲ್ಲ ಹಾಕೋದು ಬಿಟ್ಬಿಟ್ಟಿದೆ. ನಾನು ಡೆಲಿವರಿ ಆಗಿ ಆರೈಕೆ ಮಾಡಿಸ್ಕೊಂಡು ಮುಗಿಯೋವರೆಗೂ ನಾನು ಹಾಕಿ ಹಾಕಿರಲಿಲ್ಲ ಫ್ರೆಂಡ್ಸ್, ಮತ್ತು ಟೈಮ್ ಸಿಕ್ಕಿರಲಿಲ್ಲ. ಬಟ್ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನಾನು ಯೂಸ್ ಮಾಡಿದ್ದೀನಿ. ಸೊ ಹಂಗಾಗಿ ರಿಸಲ್ಟ್ ಬರುತ್ತೆ, ನಿಮ್ಮ ಕೂದಲು ಚೆನ್ನಾಗಿರುತ್ತೆ ಶೈನಿಯಾಗಿ.
ಈ ಥರ ಯೂಸ್ ಮಾಡಿ ಫ್ರೆಂಡ್ಸ್. ನೋಡಿ ಇಷ್ಟ ಆಗಿದೆ, ಕಾಣಿಸ್ತಿದ್ಯಾ?
ಕಲ್ಲಕ್ಕೆ.
ಚೆಲ್ಲುತ್ತಾ? ಓಕೆ, ಇದಕ್ಕೆ ಆಯಿಲ್ ಹಾಕಬೇಕು ಫ್ರೆಂಡ್ಸ್. ಯಾಕೆಂದರೆ ನಮ್ಮದು ಇದು ಆಯಿಲ್ ಹಾಕಿರಲ್ಲ, ಸ್ವಲ್ಪ ಇಲ್ಲಿ ಆಯಿಲ್ ಹಾಕಿದ್ರೆ ಸ್ವಲ್ಪ ಇದ್ರಾಗೂ ಚೆನ್ನಾಗಿರುತ್ತೆ, ಶೈನಿಯಾಗೂ ಬರುತ್ತೆ, ಸ್ವಲ್ಪ ಇದಾಗುತ್ತೆ. ನೋಡಿ ಇವಾಗ ಹಿಂಗೆ ಹಾಕಿ ಕೈಗೆಲ್ಲ ಏನು ಅಂಟಲ್ಲ ಫ್ರೆಂಡ್ಸ್. ಇವಾಗ ಬನ್ನಿ ಹಾಕಕ್ಕೆ ಸ್ಟಾರ್ಟ್ ಮಾಡೋಣ. ನಿಜ ಫ್ರೆಂಡ್ಸ್, ನೀವು ಶಾಕ್ ಆಗ್ತೀರಾ ಇದನ್ನು ಅಪ್ಲೈ ಮಾಡಿ ನೋಡಿ, ಎಷ್ಟು ಸಾಫ್ಟ್ ಆಗಿರೋದು. ಈ ಥರ ಡಿವೈಡ್ ಮಾಡ್ಕೊಳ್ಳಿ. ಬಟ್ ಹಳೆ ಬಟ್ಟೆ ಹಾಕೊಳ್ಳಿ ಫ್ರೆಂಡ್ಸ್, ಟೀ ಶರ್ಟ್ ಎಲ್ಲ ಬಟ್ಟೆ ಎಲ್ಲ ಗಲೀಜಾಗುತ್ತೆ. ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ, ಎಷ್ಟು ಶೈನಿ ಬರ್ತಿದ್ಯಾ, ಎಷ್ಟು ಕೂದಲು ತುಂಬ ಚೆನ್ನಾಗಿದೆಯಾ ಸಾಫ್ಟಾಗಿ ಅಂತ ನಿಮಗೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನೋಡಿ ಬಟ್ಟೆ ಮೇಲೆಲ್ಲ ಗಲೀಜಾಗುತ್ತೆ.
ಅಮ್ಮ
ಏನಮ್ಮ
ದೂರು ಇದು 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 ಆಟ.
ಹಂಗೆ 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 ಹಾಕಿಬೇಕಾ?
ಅಮ್ಮ ಬನಾನ ಹಾಕಿ, ಅದು ಬನಾನ ಹಾಕಿ ಹಾಕಿ ಚಳಿಯ ಇದು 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 ಆಟ.
ಹಾಂ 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 ಹಿಂಗೆ ಹಿಂಗೆ.
ಇದು ಇದು ಮಾಡಿ ಮಾಡಿ ಏನಕ್ಕೆ
ಅಯ್ಯೋ ನನ್ನ ಮಗಳು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಉಪ್ಪು ಒಂದು ಬಂಗಾರಿ ನನಗೆ ಮುತ್ತು ಕೊಡ್ತಾಳೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್, ಈಸಿಯಾಗೂ ಅಪ್ಲೈ ಮಾಡ್ಬೋದು. ಹಿಂಗೆ ಕೈಯಲ್ಲಿ ತಗೊಳ್ಳಿ, ಹಿಂಗೆ ಮಾಡ್ಕೊಳ್ಳಿ, ಹಿಂಗೆ ಬೆಳ್ಳಲ್ಲೆಲ್ಲ ಹಿಂಗೆ ಹಾಕ್ಕೊಳ್ಳಿ ನೋಡಿ. ಬಟ್ ಫ್ರೀಸಿ ಹೇರ್ ಥರ ಆಗುತ್ತೆ ಸ್ವಲ್ಪ ಡ್ರೈ ಆದಾಗ. ಈಗಲೇ ಡ್ರೈ ಆಗ ಸ್ಟಾರ್ಟ್ ಆಯಿತು ನೋಡಿ. ನೋಡಿ ಬಟ್ಟೆ ಮೇಲೆಲ್ಲ ಬೀಳುತ್ತೆ ಫ್ರೆಂಡ್ಸ್, ನಾನು ಹೇಳಿಲ್ವಾ ಬಟ್ಟೆ ಮೇಲೆಲ್ಲ ಬೀಳುತ್ತೆ. ಇದು ಆಗ್ತಾ ಆಗ್ತಾನೆ ಫುಲ್ ಸ್ವಲ್ಪ ಡ್ರೈ ಆಗ ಸ್ಟಾರ್ಟ್ ಆಗ್ಬಿಡುತ್ತೆ ಫ್ರೀಸಿ ಹೇರ್ ಥರ. ಈ ಥರ ಹಿಂಗೆಲ್ಲ ಬಿಟ್ಕೋತೀವಲ್ಲ, ಬಟ್ಟೆ ಎಲ್ಲ ಗಲೀಜಾಗುತ್ತೆ. ಸೊ ಹಂಗಾಗಿ ಬೇಗ ಬೇಗ ಅಪ್ಲೈ ಮಾಡಬೇಕು ಫ್ರೆಂಡ್ಸ್ ಇದನ್ನು. ನಾನು ಹಂಗಂಗೆ ಡ್ರೈ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಅಮ್ಮ ಖಾಲಿ ಮಾಡು.
ಓನಮ್ಮ, ನಾನೊಂದ್ಸಲ ತಲೆ ಬಾಚ್ಕೊಂಡಿದ್ದೀನಿ ಫ್ರೆಂಡ್ಸ್, ಸಿಗ್ಗೇನು ಇರಬಾರ್ದು. ನೋಡಿ ಹಿಂಗೆ ನೀಟಾಗಿ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆನೂ ಹಾಕಿದ್ದೀವಲ್ಲ, ಮಾಯ್ಶ್ಚರೈಸರ್ ಥರ ಆಗುತ್ತೆ.
ಅಮ್ಮ ನೋಡು,
ನೋಡಿ ಆಲ್ರೆಡಿ ಇದು ಫ್ರಿಜ್ ಥರ ಆಗ ಸ್ಟಾರ್ಟ್ ಆಗ್ತದೆ.
ಅಮ್ಮ ನೋಡು,
ಸೂಪರ್. ಮತ್ತೆ ಬಟ್ಟೆ ಎಲ್ಲ ಗಲೀಜಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಹಳೆ ಬಟ್ಟೆ ಹಾಕ್ಕೊಂಡೇ ಈ ಥರ hair pack ಟ್ರೈ ಮಾಡಿ, ಬಟ್ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್, ಅದಂತೂ ನಿಜ. ನೋಡಿ ಆಲ್ರೆಡಿ ಡ್ರೈ ಆಗೋಯ್ತು ಫ್ರೆಂಡ್ಸ್, ಫ್ರೀಸಿ ಹೇರ್ ಅಂತ ಫುಲ್ ಸ್ಟಕ್ ಸ್ಟಕ್ ಥರ ಹಂಗಂಗೆ ಇರುತ್ತೆ. ಸೊ ಇದು ಹಿಂಗೆ ಹಾಕೊಂಡು ಒಂದು ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಟರೆ ಸಾಕು ಫ್ರೆಂಡ್ಸ್. ನೀವು ಟೈಮ್ ಇದೆ ಅಂತಂದರೆ ಇದನ್ನು ಹಾಕೊಂಡು ಮನೆ ಕೆಲಸ ಮಾಡಿ ಫ್ರೆಂಡ್ಸ್, ಒಂದು ಕಾ ಒಂದು ಹಾಫ್ ಆನ್ ಅವರು, ಏನೂ ಪ್ರಾಬ್ಲಮ್ ಇಲ್ಲ.
ಇದು
ಇವಾಗ ನೋಡಿ ಇದು ಕಟ್ತೀನಿ, ಯಾಕೆಂದರೆ ಡ್ರೈ ಆಗ್ತಿದೆ, ಬೇಗ ಬೇಗನೆ ಅಪ್ಲೈ ಮಾಡ್ಕೋಬೇಕು ಇದನ್ನು.
ನಮ್ಮ ಏನು ಬೇಬಿ ಆಟ ಜಾರಿ ಮಾಡು.
ನೋಡಿ ಹಿಂಗೆ ಹಿಂಗೆ ಕಟ್ಕೊಬಿಡಿ.
ಅಮ್ಮ ತಾಯಿ ಮಾಡು.
ಹಿಂಗೆ ಕಟ್ಕೊಂಡು ಹಿಂಗೆ ಹಾಕೊಬಿಡಿ ಫ್ರೆಂಡ್ಸ್. ಆಮೇಲೆ ಇನ್ನು ಮಿಕ್ಕಿರೋದಿರುತ್ತಲ್ಲ ಇದು, ಇದನ್ನು ಹಿಂಗೆ ಅಪ್ಲೈ ಮಾಡ್ಕೊಳ್ಳಿ.
ಅಮ್ಮ ಅಮ್ಮ ನನಗೆ ಹಾಕು.
ಓ ನಮ್ಮ ಓ ನಮ್ಮ ನಿನಗೆ ನೀನು ಬೇಡ ಮಂಗಳ, ನೀನು ಹೇರ್ ಚೆನ್ನಾಗಿದೆ, ನೀನು ಚಿಕ್ಕಳಲ್ವಾ, ದೊಡ್ಡಳಾದ್ಮೇಲೆ ಹಾಕೋಣ. ನೋಡಿ ಫ್ರೆಂಡ್ಸ್, ಹಿಂಗೆ ಈ ಥರ ಮಿಕ್ಕಿರೋದನ್ನು
ಇಲ್ಲ ಆಟಲು ಇಲ್ಲಿ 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 ಆಟಲು.
ಹಿಂಗೆ ಹಾಕೊಳ್ಳಿ. ನೋಡಿ, ಈ ಥರ ಎಲ್ಲ ಗಲೀಜಾಗುತ್ತೆ. ಬೇಕಾದ್ರೆ ಇದನ್ನು ಕೆಲಸ ಮಾಡೋ ಟೈಮಲ್ಲಿ ಅಪ್ಲೈ ಮಾಡ್ಕೊಂಡು ಕೆಲಸ ಮಾಡಿ.
ಏಯ್
ಓ ಮುದ್ದು ಡಿಸ್ಟರ್ಬ್ ಮಾಡಬಾರ್ದು ಕಣೋ.
ಅಮ್ಮ ತಪ್ಪ ಹಿಂದೆ ಆಟ.
ಹ್ಞೂ ನೋಡಿ ಫ್ರೆಂಡ್ಸ್, ಎಲ್ಲ ಆಯಿತು. ಇದನ್ನು ಇವಾಗ ಒಂದು ಕಾಲು ಗಂಟೆ ಫ್ರೆಂಡ್ಸ್, ಕಾಲು ಗಂಟೆ ಬಿಟ್ಬಿಟ್ಟು ಸ್ನಾನ ಮಾಡಿದರೆ ಮುಗಿಯುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಥರ ಟ್ರೈ ಮಾಡಿ ನೋಡಿ, ತುಂಬ ವರ್ಕ್ ಆಗುತ್ತೆ, ನಿಮಗೂ ರಿಸಲ್ಟ್ ಗೊತ್ತಾಗುತ್ತೆ. ಓಕೆ, ಸ್ನಾನ ಮಾಡಿ ವಾಶ್ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲ ಫುಲ್ ಹಾಫ್ ಆನ್ ಅವರ್ ಆಗಿದೆ. ಹಾಫ್ ಆನ್ ಅವರ್ ಆಗಿದ ತಕ್ಷಣ ಎಲ್ಲ ಫುಲ್ ನೀಟಾಗಿ ಇದಾಗಿದೆ ಫ್ರೆಂಡ್ಸ್. ನೋಡಿ, ಫುಲ್ ಎಲ್ಲ ಕಡೆನೂ ಫುಲ್ ಫ್ರಿಜಿ ಫ್ರಿಜಿ. ನೋಡಿ, ಕೈಯಲ್ಲಿ ಏನು ಅಂಟ್ಕೋತಿಲ್ಲ, ಶೈನಿ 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 ಕಾಣಿಸ್ತಿದೆ ಹಿಂಗೆ ಮುಟ್ಟಿದ ತಕ್ಷಣ ಅಲ್ಲ. ಓಕೆ ಫ್ರೆಂಡ್ಸ್, ಇದನ್ನು ವಾಶ್ ಮಾಡ್ಕೊಬಂದು ತೋರಿಸ್ತೀನಿ. ಸ್ವಲ್ಪ ಇದು ಪುಡಿ ಪುಡಿ ಇರುತ್ತೆ, ಬಟ್ ನೀಟಾಗಿ ಕೊಡೋಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬನ್ನಿ, ಸ್ನಾನ ಆದಮೇಲೆ ಸಿಗ್ತೀನಿ. ನೋಡಿ, hair pack ಹಾಕೊಂಡಿದ್ನಲ್ಲ, ಎಷ್ಟು ಸ್ಮೂತಾಗಿ ಕಾಣಿಸ್ತಿದೆ ಅಂದರೆ ನಿಮಗೂ ಶೈನಿ ಶೈನಿ ಕಾಣಿಸ್ತಿದೆಯಾ ನೋಡಿ. ಶೈನಿ ಸ್ವಲ್ಪ ಸ್ವಲ್ಪ ಅದು ಬನಾನದು ಸ್ವಲ್ಪ ಸ್ವಲ್ಪ ಪುಡಿ ಪುಡಿ ಇರುತ್ತೆ, ಅದಕ್ಕೆ ಒಣಗಿದ ತಕ್ಷಣ ಹಿಂಗೆ ಕೊಡ್ಕಿದ್ರೆ ಹೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಶೈನಿ ಶೈನಿ ಕಾಣಿಸ್ತಾ ಇದೆ ಅಲ್ಲ. ನನಗೇನೋ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣ, ಎಷ್ಟು ಸ್ಮೂತಾಗಿರ್ತಾರೆ ನಿಮಗೆ ಅವಾಗ ಆ ಒಂದೇ ದಿವಸಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ ರಿಸಲ್ಟ್ ಮಾತ್ರ. ನೀವು ಇದನ್ನು ವೀಕ್ಲಿ ಒನ್ ಡೇ ಸರ್ಚ್ ನೋಡಿ, ನ್ಯಾಚುರಲ್ಲು, ಏನೂ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಉದ್ದನೂ ಬೆಳೆಯುತ್ತೆ ಫ್ರೆಂಡ್ಸ್, ಮತ್ತು ಕೂದಲು ಶೈನಿ ಆಗಿರುತ್ತೆ. ನಿಮ್ದು ಏನಾದರೂ ಒರಟು ಒರಟಾಗಿರೋ ಕೂದಲು ಅಂದರೆ ನಿಮ್ಮದು ಒಂದು ಸೆಷನಲ್ಲೇ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್, ನಿಮ್ಮದು ಎಷ್ಟು ಸ್ಮೂತ್ ಆಗಿದೆ, ಶೈನಿ ಶೈನಿಯಾಗಿ ಕಾಣುತ್ತೆ ಅಂತ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ನೀವು ಕಾಣಿಸ್ತಾ ಇದೆಯಾ? ಸ್ವಲ್ಪ ಸಂಜೆ ಆಯಿತು, ಸ್ವಲ್ಪ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮುಟ್ಟೋಕ್ಕೆಂತೂ ತುಂಬ ಸ್ಮೂತಾಗಿ ಸಿಗ್ತಾ ಇದೆ, ತುಂಬ ಶೈನಿ ಶೈನಿ ಇದೆ. ನನಗೇನು ತುಂಬ ಇಷ್ಟ ಆಯಿತು. ನಾನು ಈ ಪ್ಯಾಕ್ನ ವಾರಕ್ಕೊಂದ್ಸಲ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನೀವು ವಾರಕ್ಕೊಂದ್ಸಲ ಯೂಸ್ ಮಾಡಿ ನೋಡಿ, ತುಂಬ ರಿಸಲ್ಟ್ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ, ಸೈಡ್ ಎಫೆಕ್ಟ್ ಏನೂ ಇಲ್ಲ ಫ್ರೆಂಡ್ಸ್. Super awesome. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ ಧನ್ಯವಾದಗಳು. ಮತ್ತು ಇದನ್ನು ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ಸೂಪರಾಗಿರುತ್ತೆ, ನೀವು ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದೇ ಥರ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.